ಕಾವ್ಯಾಗೆ ಬ್ರಾಸ್ಲೈಟ್ ಕೊಟ್ಟ ಗಿಲ್ಲಿ, ದಂಗಾದ ಕಿಚ್ಚ. ವೀಕ್ಷಕರೇ, ನಿನ್ನೆ ಎಪಿಸೋಡಲ್ಲಿ, ಭಾನುವಾರದ ಎಪಿಸೋಡಲ್ಲಿ ಏನಾಯಿತು ಅಂತಂದರೆ, ನೀವೆಲ್ಲರೂ ನೋಡಿರುವ ಹಾಗೆ ಕಿಚ್ಚ ಸುದೀಪ್ ಅವರು ಲಾಸ್ಟ್ ಎಪಿಸೋಡು ಮತ್ತು ಲಾಸ್ಟು ಕಿಚ್ಚನ ಪಂಚಾಯಿತಿ ಅಂತೇಳಿ 6 ಜನವನ್ನು ಸೆಲೆಕ್ಟ್ ಮಾಡಲಾಯಿತು. ಮಾಡೋಕ್ಕಿಂತ ಮುಂಚಿತವಾಗಿ ಅವ್ರು ಫಸ್ಟ್ ಬಂದ ತಕ್ಷಣವೇ ಏನಂತಂದರೆ, ಎಲ್ರದ್ದು ಕುಶಲೋಪರಿ ವಿಚಾರಿಸೋ ರೀತಿ ವಿಚಾರಿಸ್ತಾ ಇದ್ದಾಗೇನೆ ಒಂದು ಘಟನೆ ನಡೀತು. ಏನು ಘಟನೆ ನಡೀತು ಅಂತಂದರೆ, ಫಸ್ಟು ಇವತ್ತು ನಾನು ಮನೆಯಿಂದ ಹೊರಗಡೆ ಹೋಗ್ತಾ ಇದ್ದೀನಿ, ಅಕಸ್ಮಾತ್ ನಾಮಿನೇಟ್ ಆದಿ ಅಂತಂದರೆ ಮನೆಗೆ ಮತ್ತು ಜನಕ್ಕೆ ಏನು ಹೇಳ್ತೀರಿ ಅಂತ ಹೇಳಿ ಅಂತ ಹೇಳಿದಾಗ ಎಲ್ಲರೂ ಒಂದೊಂದು ಥರ ಹೇಳ್ಕೊ ಬಂದರು ಕೂಡ ಗಿಲ್ಲಿ ಹೇಳುದು ಒಂದು 4 ಲೈನ್ಗೆ ಕಿಚ್ಚ ಸುದೀಪ್ ಇದ್ದಂಗೆ ಆಗ್ಬಿಟ್ರು. ಗಿಲ್ಲಿ ಮೊದ್ಲಿದ್ರಲ್ಲ ಆ ಥರ ಇಲ್ವಲ್ಲ ಅಂದರೆ ಈಗ ಗಿಲ್ಲಿ ಡೆವಲಪ್ ಆಗಿದ್ದಾನೆ. ಅವ್ನ ಡೈಲಾಗ್ಗೆ ಕಿಚ್ಚನೇ ಒಂದು ರೀತಿ ದಂಗಾಗ್ಬಿಟ್ರು. Without script on spot create ಮಾಡೋದಲ್ಲ, ಅದಕ್ಕೆ ಯಾರಾದರೂ ಸೋಲ್ಲೇಬೇಕು. ಜೊತೆಗೆ ಒಬ್ರಿಗೊಬ್ರು ಒಂದೊಂದು ರೀತಿ ಏನಾದ್ರು ಒಂದು ಗಿಫ್ಟ್ ಎಕ್ಸ್ಚೇಂಜ್ ಮಾಡ್ಕೊಳ್ಳೋ ರೀತಿ ಎಲ್ಲರೂ ಮಾಡ್ತಿರ್ಬೇಕಾದ್ರೆ ಗಿಲ್ಲಿ ಯಾರಿಗೇನು ಕೊಡ್ತಾನೆ ಅನ್ನೋದು ತುಂಬ ದೊಡ್ಡ ಸುದ್ದಿ. ಅದು ಯಾವಾಗಲೂ ಕೂಡ ಹೇಳ್ತಾರಲ್ಲ, ಸೆಲೆಬ್ರಿಟಿಗಳು ಒಂದು ರೀತಿ ಏನು ಮಾಡಿದ್ರು ಸುದ್ದಿ ಅಂತಾರಲ್ಲ, ಅದನ್ನ ಮೀರಿಸಿದಂಥವನು ದೊಡ್ಡ ಸೆಲೆಬ್ರಿಟಿ ಅಂದ್ರೆ ಈಗ ಗಿಲ್ಲಿ ಆಗ್ಬಿಟ್ಟವನೆ. ಕಿಚ್ಚ ಸುದೀಪ್ ಅವ್ರ ಹತ್ರ ಹೇಳಿದಾಗ ಎಲ್ಲರೂ ಒಬ್ಬೊಬ್ರು ಒಂದೊಂದು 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 ಏನಾರು ಕೊಟ್ಕೊ ಬಂದ್ರೆ ಇಲ್ಲಿ <clears throat> ಗಿಲ್ಲಿ ಕಾವ್ಯ ಕೊಡ್ತಾನೆ. ಕಾವ್ಯನ ಎಲ್ಲೂ ಕೂಡ ಗಿಲ್ಲಿ ಬಿಟ್ಕೊಡ್ಲಿಲ್ಲ. ಅದು ಕಾವ್ಯ ಬಿಟ್ಕೊಡೋಕ್ಕಿಂತ ಮುಂಚಿತವಾಗಿ ಕಾವ್ಯ ಗಿಲ್ಲಿ ಜೊತೆ ಮುನಿಸ್ಕೊಂಡು ಮಾತಾಡ್ದೇನೆ ಕುಂತಿದ್ದು. ಇದಕ್ಕೆ ಕಾರಣ ಏನಂತಂದ್ರೆ ಸುದೀಪ್ ಅವರೇ, ಬೇರೆ ಯಾರೂ ಅಲ್ಲ. ಸುದೀಪ್ ಅವರು 2 ಸಾರಿ ವಾರ್ನ್ ಮಾಡೋದ್ರಿಂದ ಎಲ್ಲಿ ನಾನು ನಾಮಿನೇಟ್ ಆಗ್ಬಿಡ್ತೀನೋ, ಫೈನಲ್ ಸೆಲೆಕ್ಟ್ ಆಗದೆ ಹೋಗ್ಬಿಡ್ತೀನೋ ಅನ್ನೋ ಇದಕ್ಕೆ ಈ ಯಾರು ಕಾವ್ಯ ಮುನಿಸ್ಕೊಂಡು ಒಂದ್ ರೀತಿ ಮುಖ ಎಲ್ಲ ಸಪ್ಪೆ ಮಾಡ್ಕೊ ಕೂತಿದ್ಲು. ಸುದೀಪ್ ಅವ್ರು ಬಂದಿರು ಕೂಡ ಎಲ್ಲರೂ ಕೂಡ ಎದ್ದು ನಿಂತ್ಕೊಂಡು ಸುದೀಪ್ ಚಪ್ಪಾಳೆ ಮಾಡಿದ್ರೆ ಕಾವ್ಯ ಒಂದ್ ರೀತಿ ನಾರ್ಮಲ್ ಆಗಿ ಮಾಡ್ತಿದ್ರು. ಅದನ್ನ ಸುದೀಪ್ ಅವ್ರು ಗಮನಿಸ್ತಾ ಇದ್ರು. ಆದ್ರೆ ಈ ಸಂದರ್ಭದಲ್ಲಿ ಗಿಲ್ಲಿ ಕಾವ್ಯ ಕೊಟ್ಟ ಗಿಫ್ಟ್ ಏನು ಅಂತಂದ್ರೆ ಬ್ರಾಸ್ಲೈಟ್. ಬ್ರಾಸ್ಲೈಟ್ ಕೊಟ್ಟ ತಕ್ಷಣನೇ ಯಾರು ಕಾವ್ಯ ಅಂದ್ರೆ ನಮ್ಮ ತಂದೆ ಕೊಟ್ಟಿದ್ದ ನೀನ್ ನನಗೆ ವಾಪಸ್ ಕೊಟ್ಬಿಡ್ತಾ ಇದೀಯಾ ಅಂತಂದ್ರು. ಇಲ್ಲ ಇಲ್ಲ, ನೀ ಹಂಗಂತೀಯ ಅಂತ ನನಗೆ ಗೊತ್ತು ಅಂದ್ಬಿಟ್ಟು ಜೋಬಿಂದ ತೆಗ್ದ ಗಿಲ್ಲಿ, ಅವರಪ್ಪ ಕೊಟ್ಟಿರೋ ಜೋಬಿಂದ ತೆಗೆದ್ಬಿಟ್ಟು ಅವನ ಹತ್ರ ಒಂದು ಬ್ರಾಸ್ಲೈಟ್ ಇತ್ತು. ಆ ಬ್ರಾಸ್ಲೈಟ್ನ ಗಿಲ್ಲಿ ಕಾವ್ಯ ಕೊಟ್ಟ. ಅದು ನೋಡ್ತಿದ್ದಂಗೆ ಕಿಚ್ಚ ಸುದೀಪ್ ಅಂತೂ ಫುಲ್ ದಂಗ ಆಗ್ಬಿಟ್ರು ನಿಜವಾಗ್ಲೂ ಕೂಡ. ಏನೇ ಇವ್ರ ಪ್ರೀತಿ, ಎಂತೆಂಥ ಪ್ರೀತಿನೋ ಬಿಗ್ ಬಾಸ್ಗಳಲ್ಲಿ ನೋಡಿದ್ದೀನಿ, ಬೆಡ್ಶೀಟ್ ಒಳಗಡೆ ಮರೆಯಾಗೆ ಎಲ್ಲೆಲ್ಲ ಕದ್ದು ಮುಚ್ಚಿ ಏನೇನೋ ಮಾಡೋ ನೋಡಿದ್ದೀನಿ. ಅದು ಈ ಥರದ ಒಂದು ಪ್ಯೂರಿಟಿ ಪಿಕ್ಚರ್ ಒಂದು ಈ ಥರ ಒಂದು ಪ್ಯೂರಿಟಿ ಲವ್ ನೋಡಿ ಎಂಥವ್ರಿಗೆ ಆದ್ರೂ ಗಾಬರಿ ಆಗೇ ಆಗುತ್ತೆ. ಅದಕ್ಕೆ ಅಲ್ಲೇ ಒಂದು ಸುದೀಪ್ ಅವರು ಒಂದು ರೀತಿ ತಕ್ಷಣಕ್ಕೆ ಎಚ್ಚರಿಸ್ಕೊಂಡು ಒಂದು ರೀತಿ ತಕ್ಷಣಕ್ಕೆ ಎಚ್ಚೆತ್ಕೊಂಡು ಅಲ್ಲೇ ಒಂದು ರಿಯಾಕ್ಟ್ ಮಾಡ್ಬಿಟ್ರು. ಏ ಗಿಲ್ಲಿ, ಹಂಗೆ ನಾರ್ಮಲಾಗಿ ಕೊಟ್ರೆ ಏನು ಪ್ರಯೋಜನ, ಎದ್ದು ನಿಂತ್ಕೊಂಡು ಆರಾಮಾಗಿ ಪ್ರೀತಿಯಿಂದ ಕೊಡ್ಬೇಕು ಗಿಫ್ಟ್ ಕೊಟ್ರೆ ಅಂತ ಆ ಥರ ಅಲ್ಲೊಂದು ಡೈಲಾಗ್ ಕೊಡಿದ್ರು. ಯಾಕೆಂದರೆ ಇಲ್ಲಿ ಗಿಲ್ಲಿನೂ ನೋಯಿಸಿದ್ರು ಹಿಂದಿನ ಶನಿವಾರದ ದಿನ, ಮತ್ತೆ ಕಾವ್ಯನ ನೋಯಿಸಿ ಈ ಯಾರು ಈ ಧ್ರುವಂತು ಮತ್ತೆ ಅಶ್ವಿನಿ ಅವ್ರನ್ನ ಮೇಲ್ ಮಾಡಿದ್ಕೆ ಇಡೀ ಕರ್ನಾಟಕ ಚೀಮಾರಿ ಬೇಜಾನ್ ಹಾಕಿತ್ತು ಕಿಚ್ಚ ಅವ್ರಿಗೆ ಬೆಳಿಗ್ಗೆಯಿಂದ ಸಂಜೆ ಗಂಟ. ಅದಕ್ಕೆ ಭಾನುವಾರ ಸಂಜೆನಾಗ ಇದಕ್ಕಿದಾಗ ಡೈರೆಕ್ಟಾಗಿ ಗಿಲ್ಲಿಗೆ ಯಾವುದೇ ಒಂದು ಟ್ರೆಂಡಿಂಗ್ ಸಾಂಗ್ ಇಲ್ಲ, ಒಂದು ರೀತಿ ಆಶ್ಚರ್ಯ ಥರ ಬರೋದು ಏನು ಇಲ್ದೇನೆ ಡೈರೆಕ್ಟಾಗಿ ಗಿಲ್ಲಿ ಎದ್ದೇಳಿದ್ ಎದ್ದು ನಿಂತಿದ್ಯಪ್ಪ, ನೀನು ಫೈನಲ್ ಸೆಲೆಕ್ಟ್ ಆಗ್ಬಿಟ್ಟಿದೆ ಅಂದ್ರೆ ಸುಮ್ಮನೆ ಜೋಬಲ್ಲಿರೋ ದುಡ್ಡು ಸುಮ್ಮನೆ ತೆಗೆದು ಕೊಟ್ಬಿಡು, ಕಾರಣ ಕಿರಣ ಹೇಳ್ದೆ ಕೊಡ್ತಾರಲ್ಲ ಹಂಗೆ ಕೊಟ್ಬಿಟ್ಟು ಹೇಳ್ದಂಥ ಸುದೀಪೇ ಇವತ್ತು ಗಿಲ್ಲಿ ಬೇಜಾರಿಗೆ ಮತ್ತು ಗಿಲ್ಲಿ ಸೈಲೆಂಟ್ ಆಗಿದ್ದಕ್ಕೆ ಅದು ಈ ಕಾವ್ಯ ಗಿಲ್ಲಿ ಮೇಲೆ ಕೋಪ ಮಾಡಿಕೊಂಡು ಕಾವ್ಯ ಗಿಲ್ಲಿಯಿಂದ ದೂರ ಇರೋದಕ್ಕೆ ನಿಜವಾದ ಈ ಸೀಸನ್ಲಿ ಸುದೀಪ್ ಅವರೇ ಕಾರಣ. ಎಲ್ರಿಗೂ ಹೇಳ್ಕೊ ಬರ್ತಿದ್ರು, ಆದರೆ ಪದ ಪದೇ ಹೇಳ್ದಾಗ ಎಂಥವ್ರಿಗೆ ಆದರೂ ಬೇಜಾರಾಗುತ್ತೆ. ಅದರಲ್ಲೂ ಕೂಡ ಈ ಕಾವ್ಯ ಒಂದು ಟೈಮ್ ಹಿಂಗಿರ್ತಾಳೆ, ಒಂದ್ಸಲ ಹಂಗಿರ್ತಿದ್ರಿಂದ ಅದು ಏನೂ ಮಾಡೋಕ್ಕಾಗಿಲ್ಲ. ಆದರೆ ಗಿಲ್ಲಿ ಕಾವ್ಯಗೆ ಒಂದು ಬ್ರಾಸ್ಲೈಟ್ ಕೊಟ್ಟಿದ್ದಂತೂ ಎಲ್ಲರಿಗೂ ಗಾಬರಿ ಆಗೋಯ್ತು. ಏನು ಈ ಥರ ಒಂದು ಮಾಡ್ಬಿಟ್ನಲ್ಲ ಗಿಲ್ಲಿ ಅಂತ. ಎಲ್ಲರೂ ಕೂಡ ಒಂದು ಸೆಂಟ್ ಬಾಟ್ಲು ಕೊಡೋದು, ಮತ್ತು ಇನ್ನೇನೇನೋ ಒಂದು ಕೊಡೋದು, ಏನೇನೋ ಮಾಡ್ತಿದ್ರು. ಆದರೆ ಗಿಲ್ಲಿ ಮತ್ತೆ ರಕ್ಷಿತಾ ಕೊಟ್ಟಿದ್ದೊಂದು ಗಿಫ್ಟು, ರಕ್ಷಿತಾ ರಘು ಅವ್ರು ಕೊಟ್ಟಿದ್ದು, ಅದ್ರ ಬಗ್ಗೆ ಮಾತಾಡೋಣ. ಅದೊಂದು ವಿಡಿಯೋನೇ ಮಾಡಬೇಕು ನಿಜವಾಗ್ಲೂ ಕೂಡ. ಅದೊಂದು ನಿಜವಾದ ಒಂದು ಪ್ಯೂರಿಟಿ, ಅಣ್ಣ ತಂಗಿ ಪ್ರೀತಿ ಸಖತ್ತಾಗಿತ್ತು. ಅದ್ರ ಬಗ್ಗೆ ಆಮೇಲೆ ಮಾತಾಡೋಣ. ಗಿಲ್ಲಿ ಕೊಟ್ಟ ಕಾವ್ಯಗೆ ಒಂದು ಏನಿದೆ ಈ ಗಿಫ್ಟು ಭಾರಿ ಎಲ್ಲರಿಗೂ ಒಂಥರ ಗಾಬರಿ ಆಗೋಯ್ತು, ಏನಪ್ಪ ಗಿಲ್ಲಿ ಈ ಥರ ಕೊಟ್ಬಿಡ್ತಾನೆ ಅಂತ. ಆದರೆ ಆಮೇಲೆ ಜೊತೆಗೆ ಇನ್ನೊಂದೇನು ಅಂತಂದ್ರೆ, ಗಿಲ್ಲಿ ಕಾವ್ಯ ಕೊಟ್ಟ, ಆದ್ರೆ ಕಾವ್ಯ ಗಿಲ್ಲಿಗೆ ಏನ್ ಕೊಟ್ಟ ಅಂತಂದ್ರೆ, ಅದೇನೇ ಹೇಳ್ತಾರಲ್ಲ, ನಾವ್ ಎಷ್ಟೇ ತಿಪ್ಪರ್ಲಾಗ ಹೊಡೆದ್ರು ಕೂಡ ಕೊನೆಗೆ ಸಿಗದೆ ಚಿಪ್ಪೆ ಅಂತಾರಲ್ಲ ಹಂಗೆ ಇವನು ಒಂದು ಬ್ರಾಸ್ಲೆಟ್ ಕೊಟ್ರೆ ಆಕೆ ಕೊಡೋದು ಏನಂದ್ರೆ ಆಕೆ ಬಳಸ್ತಾ ಇದ್ದಂತ ಬಾಚಣಿಗೆ. <laughs> ಗಿಲ್ಲಿಗೆ ತಲೆ ಕೂದಲು ಸರಿಯಾಗಿರಲ್ಲ ಸರ್, ಅದಕ್ಕೆ ನಾನು ಬಾಚಣಿಗೆ ಕೊಡ್ತೀನಿ ಅಂದ್ಬಿಟ್ಟು, ಅಂದ್ರೆ ಅವಳದ್ದು ಏನು ಪ್ಲಾನೇ ಇರಲಿಲ್ಲ ಅಂತ ಅನ್ಸುತ್ತೆ. ಗಿಲ್ಲಿಗೆ ಏನು ಕೊಡಬೇಕು ಅನ್ನೋ ಪ್ಲಾನೇ ಇರಲಿಲ್ಲ. ನಾಲ್ಕು ಜನದ ಮುಂದೆ ಗಿಲ್ಲಿ ಅಂತ ದೊಡ್ಡದಾದ ಒಂದು ಗಿಫ್ಟ್ ಕೊಟ್ಬಿಟ್ನಲ್ಲ, ಸದ್ಯಕ್ಕೆ ಆಕೆ ಏನು ಇಟ್ಕೊಂಡಿದ್ಲು ಅಂದ್ರೆ, ಈ ಹೆಣ್ಮಕ್ಳು ಒಂದ್ ರೀತಿ ಬಾಚಣಿಗೆ ಇಟ್ಕೊಂಡಿರ್ತಾರೆ ನೋಡಿ, ದಪ್ಪದು ಒಂದು ಕಬ್ಬಿಣದ ಸ್ಟಿಕ್ ಇರುತ್ತಲ್ಲ ಆ ಥರದ್ದು ಕೊಟ್ಬಿಟ್ಟು ಅದು ಮಾಡಿ ಅಂತಂದ್ರೆ ಗಿಲ್ಲಿನೂ ಕೂಡ ಮುಟ್ಲೇ ಇಲ್ಲ ಆಕೆ. ಒಂಚೂರು ಕೈನೂ ಟಚ್ ಮಾಡ್ದೇನೆ ಗಿಲ್ಲಿ ಕೂದ್ಲೆ ಹೆಂಗ್ ಬಾಚ್ಬಿಟ್ಟು, ಅದು ಸುದೀಪ್ ಅವರು ಸುಮ್ಮನೆ ಕೊಟ್ರಾಗಲ್ಲ, ತಲೆ ಬಾಚ್ಬಿಟ್ಟು ಕೊಡ್ಬೇಕು ಅಂದಾಗ ತಲೆ ಬಾಚ್ಬಿಟ್ಟು ಕೊಟ್ಟ. ಆಮೇಲೆ ನಿಜವಾದ ಗಿಲ್ಲಿ ಆ ಹೀರೋಯಿಸಮ್ ಇದೆಯಲ್ಲ, ಒಂಥರ ಲುಕ್ಕಾಗೆ ಗಂಡ್ಮಕ್ಳು ಬಾಚ್ಕತ್ತಾರಲ್ಲ ಆ ಥರ ಅದೇ ಕೋಮಿಸ್ಕೊಂಡು ಟಕ್ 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 ಅಂತ ಸಖತ್ತ ಬಾಚ್ಕೊಂಡ. ಆಗ ಅವ್ನು ನಿಜವಾದ ಒಂದು ಸೇಫ್ ಬಂತು. ಅಂದ್ರೆ ಪ್ರೀತಿಗೆ ಕೊಟ್ರೆ ಬಿಟ್ರೆ ಅಂತ ಅಲ್ಲ, ಆದ್ರೆ ಒಂದೊಂದು ಮೂಮೆಂಟ್ಗಳಲ್ಲಿ ನಾವೇನ್ ಕೊಡ್ತೀವಿ, ಏನ್ ಅರ್ಪಿಸ್ತೀವಿ, ಏನ್ ಮಾತಾಡ್ತೀವಿ, ಏನು ತ್ಯಾಗ ಮಾಡ್ತೀವಿ ಅನ್ನೋದು ಪ್ರತಿಯೊಂದು ನಿಜವಾಗ್ಲೂ ಕೂಡ ಪಾಯಿಂಟ್ ಔಟ್ ಆಗುತ್ತೆ. ಅದು ಮಾತ್ರ ಬಹಳ ಖುಷಿ ಆಗುತ್ತೆ ನಿಜವಾಗ್ಲೂ ಕೂಡ. ಹಂಗಾಗಿ ಗಿಲ್ಲಿ ಇರುವಂತ ಒಂದು ಮನಸ್ಥಿತಿ ಬೇರೆ ಯಾರಿಗೂ ಇಲ್ಲದೆ ಇರೋದಕ್ಕೆ ಕರ್ನಾಟಕ ಜನತೆ ಇಷ್ಟಪಡ್ತಾ ಇರೋದು. ಈ ಕಾವ್ಯ ಗಿಲ್ಲಿಗೆ ಬಾಚಣಿಗೆ ಕೊಡ್ತಾಳೆ, ಈ ಧ್ರುವಂತ ಇದ್ಯಾರೋ ಧನುಷ್ಗೆ ಇನ್ನೊಂದಿನ ಚೆನ್ನಾಗಿರದೆ ಕೊಡ್ತಾಳೆ. ಕಾವ್ಯ ಧನುಸ್ಸು ಹೊರಗಡೆ ಅವ್ರ ಫ್ರೆಂಡ್ ಅಂತ ಅವರೇ ಹೇಳ್ಕೊಂಡಂಗೆ ಮೊದಲೆಲ್ಲ ಬೇರೆ ಸೀರಿಯಲ್ ಮಾಡಿದ್ದಾರೆ, ಗೊತ್ತಿದೆ, ಪರಿಚಯ ಇದ್ರೆ ಅವ್ರು ನನ್ನ ಫ್ರೆಂಡು ಅಂತ ಕೊಟ್ಟದ್ದು ಓಕೆ. ಆದರೆ ಎಷ್ಟೋ ಸಾರಿ ಕಾವ್ಯ ಈ ಗಿಲ್ಲಿಗೆ ಸಿಕ್ಕಾಪಟ್ಟೆ ಉರಿಸಿದ್ದಾಳೆ. ಯಾಕೆ ಅಂತಂದ್ರೆ ಕ್ಯಾಪ್ಟನ್ ಆಗಿದ್ದಂಥ ಸಂದರ್ಭದಲ್ಲಿ ಅವರು ನಮ್ಮ ರಘು ಕ್ಯಾಪ್ಟನ್ ಆಗಿದ್ದಂಥ ಸಂದರ್ಭದಲ್ಲಿ ಇವ್ರನ್ನ ಯಾರನ್ನ ಕಾವ್ಯನ ಹೆಗಲ ಮೇಲೆ ಎತ್ಕೊಂಡು ಹೋಯ್ತಾನೆ ಯಾರು ಈ ಧನುಸ್ಸು. ಬೇಕಾಗಿರ್ಲಿಲ್ಲ, ಯಾಕಂದ್ರೆ ಮದುವೆ ಆಗಿರುವಂತ ಈ ಧನುಸ್ಸು ಪಾಪ ಅಲ್ಲೊಂದ್ ಜೀವ ಕಾಯ್ತಿರ್ತದೆ. ಈ ಹುಡುಗಿನಂಗೆ ಹೆಗಲ ಮೇಲೆ ಹೊತ್ಕೊ ಹೋದಾಗ ಗಿಲ್ಲಿ ಪಾಪ ಎಷ್ಟು ಬೇಜಾರಾಗಿ ಮುಖ ಸಪ್ಪು ಮಾಡ್ಕೊಂಡು ನಿಂತಿದ್ದ ಅಂದ್ರೆ ನಿಜವಾಗ್ಲೂ ಕೂಡ ಅಯ್ಯೋ ಅನ್ನಿಸ್ತದೆ. ಆ ಥರದ್ದೆಲ್ಲ ಮಾಡಬಾರ್ದು. ಆಮೇಲೆ ಗಿಲ್ಲಿ ಮುಂದೆನೆ ಅವ್ರನ್ನ ಅಪ್ಕೊಳ್ಳೋದು, ಗಿಲ್ಲಿ ಅಪ್ಕೊಳಕ್ ಹೋದ್ರೆ ಅಪ್ಕೊಳ್ಳೋದು ಬೇಡ, ಮುಟ್ಟೋಕ್ ಹೋದ್ರೆ ಈ ಅಮ್ಮ ಹತ್ರಕ್ಕೆ ಟಚ್ ಮಾಡೋದು ಇದು ಮಾಡೋದೇ ಇಲ್ಲ. ಗಿಲ್ಲಿ ಲೆವೆಲ್ಲೇ ಬೇರೆ ಇದೆ. ಅವ್ನಿಗೆ ಎಷ್ಟು ಜನ ಹೊರಗಡೆ ಬಂದ್ರೆ ಎಷ್ಟು ಜನ ಎಂತೆಂಥ ಹೀರೋಯಿನ್ಗಳು ಎಂತೆಂಥ ಹುಡುಗಿರುಗಳು ಪ್ರಪೋಸ್ ಮಾಡಕ್ಕೆ ಮದುವೆ ಮಾಡಕ್ಕೆ ರೆಡಿ ಇರ್ತಾರೆ. ಆದ್ರೆ ಈ ಹುಡುಗಿ ಓಕೆ, ಅಲ್ಲಿ ಆಟದಲ್ಲಿ ಸುದೀಪ್ ಅವ್ರ ಮುಂದೆ ಹಂಗೆ ನಡ್ಕೋಬಾರ್ದು ಅನ್ನೋದಿದ್ರು ಓಕೆ, ಆದ್ರೆ ಅವು ಎಲ್ರ ಮುಂದೆನೂ ಕೂಡ ಧನುಷ್ ಜೊತೆಗೆ ಬೆರೀತಾ ಇರೋದು ತುಂಬಾ ಇದು ದೊಡ್ಡ ಸುದ್ದಿ ಆಗ್ಬಿಟ್ಟಿದೆ ಸೋಷಿಯಲ್ ಮೀಡಿಯಾದಲ್ಲಿ. ಅದೇನೇ ಇರಲಿ, ಅವ್ರ ಫ್ರೆಂಡ್ಶಿಪ್ಪು ಅದೇನು ಮಾಡೋಕ್ಕಾಗಲ್ಲ. ಆದ್ರೆ ನಿಜವಾದ ಒಂದು ಫ್ರೆಂಡ್ಶಿಪ್ಪು ಈ ಧನುಷ್ ಮತ್ತೆ ಇವ್ರ ಫ್ರೆಂಡ್ಶಿಪ್ಗಿಂತ ಹೆಚ್ಚು ನಿಜವಾಗ್ಲೂ ಕೂಡ ಒಂದು ಪ್ಯೂರಿಟಿ ಫ್ರೆಂಡ್ಶಿಪ್ ಯಾವುದು ಅಂತಂದ್ರೆ ಗಿಲ್ಲಿ ಜೊತೆಗಿರುವಂಥದ್ದು. ಯಾಕೆ ಅಂತಂದ್ರೆ ನಾವು ಮಾಡೋ ಕೆಲಸಕ್ಕೆ ನಮ್ಮ ತಂದೆ ತಾಯಿ ನಮ್ಮ ಫ್ಯಾಮಿಲಿಯವರು ಯಾವತ್ತಾದ್ರೂ ಒಪ್ಕೋತಾರೆ ಅಂದ್ರೆ ಅದು ಅಸ್ತು, ದೇವರು ಅಸ್ತು ಅಂದಂಗೆ. ಆ ಥರ ಗಿಲ್ಲಿ ಅವ್ರ ಫ್ಯಾಮಿಲಿಗಿಂತ ಹೆಚ್ಚಾಗಿ ಈಗ ಗಂಡನ ಫ್ಯಾಮಿಲಿ ಎಲ್ಲ ಒಪ್ಕೋಬೇಕಾಗಿರೋದು ವಾಸ್ತವ ಹೆಂಗ್ ಬಂದ್ಬಿಟ್ಟದೆ ಅಂದ್ರೆ, ಹೆಣ್ಣಿನ ಫ್ಯಾಮಿಲಿ ಅವ್ರು ಒಪ್ಕೊಂಡ್ರೆ ಅದೊಂಥರ ದೊಡ್ಡ ಸ್ವರ್ಗ ಸುಖ, ಸ್ವರ್ಗದಲ್ಲಿ ಟಿಕೆಟ್ ಸಿಕ್ಕದಂಗೆ. ಈ ಕಾವ್ಯ ಅವರ ತಾಯಿ ಮತ್ತೆ ಅವ್ರ ತಮ್ಮ ಅವ್ರ ಅಪ್ಪ ಎಲ್ಲರೂ ಕೂಡ ಗಿಲ್ಲಿನ ಅಷ್ಟು ಪ್ರೀತಿಯಿಂದ ಒಪ್ಕೊಂಡಾರ. ಆದ್ರೆ ಈ ಕಾವ್ಯ ಒಪ್ಕೊಳ್ಳೋಕೆ ರೆಡಿ ಆಗ್ತಾ ಇಲ್ಲ. ಅದು ಅಕಸ್ಮಾತ್ ಗಿಲ್ಲಿ ಯಾವತ್ತೂ ಅವನ ಲವ್ ಮಾಡೋದಿಲ್ಲ, ಅವ್ನ ಫ್ರೆಂಡ್ಶಿಪ್ ಅಷ್ಟೇ. ಕರ್ನಾಟಕದ ಜನ ಅವ್ರ ಇಬ್ರು ಜೋಡಿ ಚೆನ್ನಾಗಿದೆ ಅಂತಿದೆ. ಹಂಗಾಗಿರೆ ಇಲ್ಲಿವರೆಗೂ ಆತ ಬರ್ತಿರ್ಲಿಲ್ಲ. ಬಡವ್ರ ಮಕ್ಕಳು ಯಾವತ್ತಾದ್ರೂ ಹುಡುಗಿ ಹಣ ಎಂಡ ಆ ಥರ ಆಸೆ ದುರಾಸೆಗೆ ಹಿಂದೆ ಬಿದ್ದು ಹೋದ್ರೆ ಯಾರು ಕೂಡ ಇತಿಹಾಸ ಸೃಷ್ಟಿ ಮಾಡಿಲ್ಲ, ಮಾಡೋಕ್ಕಾಗಲ್ಲ. ಹಂಗಾಗಿ ಇವನು ಇಲ್ಲಿವರೆಗೂ ಬಂದವನಂತಂದ್ರೆ ಆ ಥರದ ಒಂದು ಕೆಟ್ಟ ಮನೋಭಾವನೆ ಇಲ್ಲ. ನಾವು ನೋಡ್ದಂಗೆ ಅಲ್ಲಿ ಅವ್ರ ಊರ್ಲಿ ಎಲ್ಲ ವಿಚಾರ ಮಾಡ್ದಂಗೆ ಅವ್ರ ಊರ್ಲಿ ಜನಗಳ ಒಂದು ಪ್ರೀತಿ ತೋರಿಸ್ತಾರಲ್ಲ, ಬಡವ್ರ ಮಗ ಒಂದು ಕುರಿ ಗಿರಿ ಮೇಯಿಸ್ಕೊಂಡು ಏನೋ ಆಡ್ಕೊಂಡಿದ್ದವನು ಇವತ್ತು ಈ ಲೆವೆಲ್ ಬರ್ತಾನಂದ್ರೆ ಆತನಲ್ಲಿರುವಂಥ ಒಂದು ವಿದ್ವತ್ತು, ಕಲಾ ವಿದ್ವತ್ತು, ಕಲಾ ಸರಸ್ವತಿ ಹಂಗಿರುವಂತ ಇವನು ಈ ಆಕೆನ ಅಂದ್ರೆ ಎಲ್ರಿಗೂ ಗೊತ್ತಿದೆ ಕಾವು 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 ಅಂತಂದ್ರೆ ಸ್ಟಾರ್ಟಿಂಗ್ ಬಿಗ್ ಬಾಸ್ ಅಲ್ಲಿ ಪ್ರತಿ ಸಾರಿ ಇಲ್ದಂಗೆ ಈ ಸಾರಿ ಜೋಡಿಯಾಗಿ ಇಬ್ಬಿಬ್ರು ಬಂದ್ರು. ಜೋಡಿಯಾಗಿ ಆಟ ಆಡೋದು ಹೆಂಗೆ ಅಂತಂದ್ರೆ ಇದ್ಯಾವುದೋ ಒಂದು ಸಿನಿಮಾದಲ್ಲಿ H2O ಸಿನಿಮಾದಲ್ಲಿ ಒಂದಿತ್ತು, ನೀವೆಲ್ಲರೂ ನೋಡಿರ್ಬೋದು. ಲಾಸ್ಟ್ ಕ್ಲೈಮ್ಯಾಕ್ಸ್ನ ಯಾರು ಇಮೇಜ್ ಮಾಡಿರ್ಲಿಲ್ಲ. ಒಂದೇ ದೇಹ ಎರಡು ತಲೆ ಇರ್ತದೆ, ಒಬ್ರು ಬದುಕಬೇಕು ಒಬ್ರು ಸಾಯ್ಬೇಕು. ಯಾವ ಥರದೊಂದು ಟ್ವಿಸ್ಟ್ ತಂದು ಇಡ್ತಾರೆ ಅಂತಂದ್ರೆ ಉಪೇಂದ್ರ ಅವರು ಅಂದ್ರೆ ಕಾವೇರಿ ಕರ್ನಾಟಕಕ್ಕೆ ಸೇರ್ಬೇಕಾ ತಮಿಳ್ನಾಡಿಗೆ ಸೇರ್ಬೇಕಾ, ಈ ಜಂಜಾಟಕ್ಕೆ ಒಬ್ರು ಬೇಕು ಅಂತಾರೆ ಒಬ್ರು ಸಾಯ್ಬೇಕು ಅಂತ ಇಷ್ಟಪಡ್ತಾ ಇರ್ತಾರೆ. ನೊಂದು ಒಂದ್ ಜೀವ ಇನ್ನೊಂದ್ ಜೀವ ಬದುಕಬೇಕು ಅಂತಂದ್ರೆ ಒಂದೇ ದೇಹದಲ್ಲಿ ಎರಡು ತಲೆ ಇರುತ್ತೆ. ಈ ತರದ ಒಂದು ಜೀವವನ್ನ ತೋರಿಸಿದ್ರು. ಆ ತರದಲ್ಲಿ ಒಂದು ಬಿಗ್ ಬಾಸ್ ಇದು ಮಾಡ್ತಿದೆ. ಈ ಗಿಲ್ಲಿ ಈ ತರದ ಒಂದು ಇದನ್ನ ನೋಡ್ಕೊಂಡು ಹೋಗ್ತಾ ಇದ್ದಾನೆ.
ಹಂಗಾಗಿ ಆ ಥರ ಒಂದು ದೇಹದಲ್ಲಿ ಎರಡು ತಲೆ ಇದ್ದಂಥ ಒಂದು ಸಿನಿಮಾ H2O ಪಿಕ್ಚರ್ಲಿ ಏನಿತ್ತು ಒಂದು ಸೀನು, ಅದೇ ರೀತಿ ಇಲ್ಲಿ ಜೋಡಿ ಜೀವಗಳಾಗಿ ಎಲ್ಲರೂ ಕೂಡ ಜೋಡಿ ಜೋಡಿಲಿ ಆಟ ಆಡಕ್ ಬಂದಾಗ ಇಬ್ರು ಒಬ್ಬರೊಬ್ಬರನ್ನ ಗೌರವಿಸ್ಬೇಕು, ಒಬ್ಬೊಬ್ಬರನ್ನ ಇಬ್ರು ಸೇರಿಸಿ ಡಿಸೈಡ್ ತಗೊಳ್ಳೋ ಥರದ್ದು ಬಂದಿದ್ರಿಂದ, ಹಂಗಾಗಿ ಕಾವ್ಯ ಜೊತೆ ಬಂದಿದ್ರಿಂದ ಕಾವ್ಯ ಜೊತೆಯಾಗಿ ಬಂದ್ಲು ಅಂತ ಅದು ಗಿಲ್ಲಿನೇ ಹೇಳ್ಕೊಂಡಿರೋದು, ನಾನು ಹೇಳ್ತಾ ಇರೋದನ್ನೆಲ್ಲ. ಜೊತೆಯಾಗಿ ಬಂದಾಗಿಂದ ಕೂಡ ನನ್ನ ಜೊತೆಲಿದ್ದಾರೆ, ಮತ್ತೆ ಜೊತೆಗೆ ನಾನು ಏನೇ ತಪ್ಪು ಮಾಡಿದ್ರು ಕೂಡ ಮನೇಲಿರೋರು ಎಲ್ಲರೂ ಕೂಡ ಅಲ್ಲಲ್ಲೇ ರಿಯಾಕ್ಟ್ ಮಾಡ್ಬಿಟ್ರು ಕೂಡ, ಆದ್ರೆ ಆಕೆ ಹೊರಗಡೆ ಕರ್ಕೊಂಡು ಹೋಗ್ಬಿಟ್ಟು ಸೈಡಲ್ಲಿ ಕರ್ಕೊಬಿಟ್ಟು ಹಿಂಗೆ ಮಾಡಬೇಡ, ಹಂಗೆ ಮಾಡು, ಹಿಂಗೆ ಮಾಡು ಅಂತ ಎಷ್ಟೋ ಸಪೋರ್ಟ್ ಮಾಡಿದ್ದಾನೆ ಗಿಲ್ಲಿ. ಗಿಲ್ಲಿ ಇವತ್ತು ಕಾವ್ಯ ಈ ಲೆವೆಲ್ಗೆ ಬರೋದಕ್ಕೆ ಹೊರಗಡೆ ಜನ ಓಟ್ ಹಾಕ್ತಾ ಇರೋದು ಒಂದು ಅಂತ ಅನ್ನೋದಕ್ಕಿಂತ ಹೆಚ್ಚಾಗಿ ಮನೆ ಒಳಗಡೆ ತುಂಬಾ ಸೇವ್ ಮಾಡಿದ್ದಾನೆ ಎಷ್ಟೋ ಆಟಗಳಲ್ಲೆಲ್ಲ. ಹಂಗಾಗಿ ಗಿಲ್ಲಿ ಕೊಟ್ಟಂಥದ್ದು ಒಂದು ನಿಜವಾಗ್ಲೂ ಕೂಡ ಬಹಳ ಖುಷಿ ಆಗುತ್ತೆ. ಗಿಲ್ಲಿ ಒಂದು ಆಟದಲ್ಲಿ ಎಷ್ಟು ದೇಹ ಒಂದು ರೀತಿ ಸಣಕಲ್ ದೇಹ ಆದ್ರೂ ಕೂಡ ಒಂದು ಕಬ್ಬಣದ ಒಂದು ಪೈಪ್ಗಳನ್ನ ಹಾಕಿ ಹಾಕಿ ಮೇಲಕ್ಕೆ ನಿಂತ್ಕೊಂಡು ಒಂದು ಲಾಸ್ಟಲ್ಲಿ ಹತ್ತಿ ಒಂದು ಹೈಟಲ್ಲಿ ನಿಂತ್ಕೊಂಡು ಬಿಗ್ ಬಾಸ್ ಫೈನಲ್ ಅಲ್ಲಿ ಹೋಗ್ಬಿಟ್ಟು thank you big boss ಅಂತ ಕೂಗೋದೊಂದಿತ್ತಲ್ಲ, ಅದರಲ್ಲಿ ಕಾವ್ಯ ಆಯ್ಕೆ ಮಾಡ್ಕೊಂಡಿದ್ದು ಗಿಲ್ಲಿನೇ. ನನಗೆ ದಯವಿಟ್ಟು ಆ ಥರ ಆ ಟೈಮಲ್ಲಿ ಮಾತಾಡ್ತಿರಲಿಲ್ಲ ಕಾವ್ಯ, ಗಿಲ್ಲಿ ಇಬ್ರು ಮಾತಾಡ್ತಿರ್ಲಿಲ್ಲ. ಆಗ ಕಾವ್ಯ ಹೋಗಿ ಗಿಲ್ಲಿ ಹತ್ರ ಕೇಳ್ಕೊಂಡು ದಯವಿಟ್ಟು ನನಗೆ ಸಹಾಯ ಮಾಡಿ ಗಿಲ್ಲಿ ಅವರೇ ಅಂತ ಹೇಳಿದಾಗ ಆ ಒಂದು ಸ್ವಿಮ್ಮಿಂಗ್ ಪೂಲ್ ಒಳಗಡೆ ಬಿದ್ದು ಅಲ್ಲಿರುವಂಥ ಕಬ್ಬಿಣದ ಪೈಪ್ಗಳನ್ನ ಎತ್ಕೊಂಬಂದು ಎತ್ಕೊಂಬಂದು ಕೊಟ್ಟದ್ದು. ಎಲ್ಲರೂ 6 ನಿಮಿಷಕ್ಕೆ ತಗೊಂಡ್ರೆ 4-4 ನಿಮಿಷದಲ್ಲಿ ಗಿಲ್ಲಿ ಫಿಸಿಕಲಿ ಸ್ಟ್ರಾಂಗ್ ಇಲ್ಲ ಅಂತಂತಾರೆ, 4 ನಿಮಿಷದಲ್ಲಿ ಪೈಪ್ಗಳು ತಗೊಂಡ್ಬಿಟ್ಟು ಇವತ್ತು ಏನು ಫೈನಲ್ಗೆ ಸೆಲೆಕ್ಟ್ ಆಗಿದ್ದಾಳೋ ಈ ಕಾವ್ಯ, ಅದಕ್ಕೆ ಗಿಲ್ಲಿಯ ಒಂದು ಕ್ರೆಡಿಟ್ ತುಂಬ ಇದೆ. ಒಂದ್ಸಾರಿ ಗಿಲ್ಲಿ ಒಂದು ಏನು ಕ್ಯಾಪ್ಟನ್ ಆಗಿದ್ದಂಥ ಸಂದರ್ಭದಲ್ಲಿ ಮನೆಯವರೆಲ್ಲರೂ ಕೂಡ ಒಂದ್ ರೀತಿ ನಾಮಿನೇಟ್ ಮಾಡ್ಬಿಟ್ಟು ಗಿಲ್ಲಿ ಕಾವ್ಯನೊಬ್ಬಳನ್ನ ಉಳಿಸ್ಬಿಟ್ಟಿದ್ದ. ಅಂದ್ರೆ ನಿಜವಾಗ್ಲೂ ಕೂಡ ಅವನ ಒಂದು ಟೆಕ್ನಿಕ್ಕು, ಅವನು ಮಾಡೋ ಮಾತು, ಅದ್ ಯಾರು ಕೂಡ ಉತ್ತರ ಕೊಡೋಕ್ಕಾಗ್ದಂಗೆ ಆ ಎಲ್ಲ ಕಡೆ ಕಾವ್ಯನ ಉಳಿಸ್ಕೊಂಡ್ ಬಂದಿದ್ದಾನೆ. ಇದನ್ನ ಅವ್ರ ತಾಯಿನೇ, ಕಾವ್ಯ ಅವ್ರ ತಾಯಿನೇ, ಗಿಲ್ಲಿ ನೀನ್ ಎಲ್ಲೂ ಬಿಟ್ಕೊಟ್ಟಿಲ್ಲ, ನೀನು ಬಿಟ್ಕೊಡ್ಬೇಡ. ಆದ್ರೆ ಅದನ್ನ ಕಾವ್ಯ ಮಾಡ್ತಿಲ್ಲ, ಅದು ಏನೋ ಎತ್ತ ನಿಜವಾಗ್ಲೂ ಕೂಡ ಗೊತ್ತಿಲ್ಲ. ಜೊತೆಗೊಂದು ಗಿಲ್ಲಿ ಒಂದ್ ಮಾತು ಹೇಳಿದ್ದ ಇದೇ ಅಶ್ವಿನಿ ಅವ್ರಿಗೆ, ಏನಂತಂದ್ರೆ ಕಾವ್ಯನ ಜೊತೆ ಕರ್ಕೊಂಡೇ ಹೋಯ್ತೀನಿ ಫೈನಲ್ಗೆ, ಫೈನಲ್ ಕಾಂಟೆಸ್ಟೆಂಟ್ ಆಗಿ ನಾನು ಫೈನಲ್ ಕರ್ಕೊಂಡು ಹೋಗ್ತೀನಿ ಅಂತ. ಅದು ಇವತ್ತು ಪ್ರೂವ್ ಆಯ್ತು. ಇವತ್ತು ಏನ್ ನಡ್ಕೊಂಡಿದ್ನೋ ಏನ್ ಮಾತಾಡಿದ್ನೋ ಗಿಲ್ಲಿ, ಅದೇ ರೀತಿ ಫೈನಲ್ ಆಗಿ ಕರ್ಕೊಂಡೋಗಿದ್ದಾನೆ ಕಾವ್ಯನ. ನಿಜವಾಗ್ಲೂ ಕೂಡ ಗಿಲ್ಲಿ ಕಾವ್ಯ ಕೊಟ್ಟಿದ್ದಂಥದ್ದು ಒಂದು ದೊಡ್ಡ ಗಿಫ್ಟೇ. ಆದ್ರೆ ಕಾವ್ಯ ಕೊಟ್ಟಿದ್ದು ಒಂದು ಚಿಪ್ಪೆ, ಒಂದೇ ಒಂದು ಭಾಷಣೆ ಕೊಟ್ಟಿದ್ದು. ಏನೇ ಕೊಟ್ರು ಅದು ಪ್ರೀತಿನೇ. ಆದ್ರೆ ಒಂದು ಏನ್ ಕೊಡದೇ ಇದ್ರು ಕೂಡ ಒಂದೆರಡು ಒಳ್ಳೆ ಮಾತಾಡ್ಬಿಟ್ರು ಚೆನ್ನಾಗಿರ್ತಿತ್ತು. ಬಟ್ ಓಕೆ, ಅವರಿಬ್ಬರ ಒಂದು ಜೋಡಿ, ಅದು ಫ್ರೆಂಡ್ಶಿಪ್ಪಾ ಅಥವಾ ಲವ್ ಅದು ಯಾರಿಗೂ ಗೊತ್ತಿಲ್ಲ, ಅದು ಅವ್ರವ್ರ ವೈಯಕ್ತಿಕ. ಆದ್ರೆ ಹೊರಗಡೆ ನೋಡ್ತಿರೋ ಜನಗಳ ಒಂದು ಪ್ರೀತಿ ಇದೆಯಲ್ಲ, ಅದು ಪ್ರೀತಿಗೆ ಯಾರೊಬ್ರಾದ್ರೂ ತಲೆ ಬಾಗ್ಲೇಬೇಕು ಅಂತ ಸುದೀಪ್ ಅವರೇ ಇವರ ಒಂದು ಪ್ರೀತಿ ನೋಡಿದ್ದಂಗೆ ಆಗ್ಬಿಟ್ರು. ಬ್ರಾಸ್ಲೆಟ್ ತೆಗೆದ ತಕ್ಷಣ ಗಿಲ್ಲಿ ಸುದೀಪ್ ಅವರ ದಂಗ ಆಗ್ಬಿಟ್ಟು ತಕ್ಷಣಕ್ಕೆ ಒಂಥರ ಚೇಂಜ್ ಆಗ್ಬಿಟ್ಟಿದ್ದಕ್ಕೆ ಎದ್ದು ನಿಂತ್ಕೊಂಡು ಆರಾಮ್ಸೆ ಕೊಡು ಅಂತ ಹೇಳ್ಬಿಟ್ಟು ಹೇಳಿದ್ರು. ಹಂಗಾಗಿ ಗಿಲ್ಲಿಯ ಈ ಒಂದು ಪ್ರೀತಿ, ಈ ಒಂದು ಫ್ರೆಂಡ್ಶಿಪ್ ಬಗ್ಗೆ ನಿಮ್ಗೆ ಏನ್ ಅನ್ನಿಸ್ತು? ಬಿಗ್ ಬಾಸ್ನ ಪ್ರತಿಯೊಂದು ಅಪ್ಡೇಟ್ಗೋಸ್ಕರ ನಮ್ಮ ಚಾನಲ್ ನೋಡ್ತಾರೆ. ಈ ವಿಡಿಯೋನ ಯಾರು ಹೊಸ್ದಾಗಿ ನೋಡಿದ್ದೀರೋ ಅವರು ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಯಾಕೆಂದ್ರೆ ನಿಮ್ಮ ಒಂದು ಸಬ್ಸ್ಕ್ರಿಪ್ಷನ್ ನಮಗೊಂದು ರೀತಿ ಆಸ್ತಿ ಇದ್ದಂಗೆ, ಅದರಿಂದ ಹಣ ಬರಲ್ಲ, ನಮಗೊಂದು ರೀತಿ ಸಪೋರ್ಟಿಂಗ್ ಆಸ್ತಿ ಇದ್ದಂಗೆ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿ ಮುಗಿಸ್ತಾ ಇದ್ವಿ. ನಿಮ್ಗೆ ಏನು ಅನಿಸ್ತು ಅದ್ರ ಬಗ್ಗೆ ಕಮೆಂಟ್ ಮಾಡಿ. Thank you.